ರಾಜಕೀಯದ ಬಗ್ಗೆನೂ ಕೂಡ siddaramaiah ಇವತ್ತು ಸದನದಲ್ಲಿ ಪ್ರಸ್ತಾಪ ಮಾಡಿದ್ರು. ನನ್ನನ್ನ Parliamentಗೆ ಕಳಿಸುವಂತ ಉದ್ದೇಶ ಇದೆಯಾ? ಆಕ್ಷೇಪವನ್ನ ವ್ಯಕ್ತಪಡಿಸಿದಂತ ಆಡಳಿತ ಪಕ್ಷಕ್ಕೆ ಸಿದ್ದು ಈ ಪ್ರಶ್ನೆಯನ್ನ ಮಾಡಿದ್ರು. ಸದನದಲ್ಲಿ ಬೆಲೆ ಏರಿಕೆ ಬಗ್ಗೆ ಮಾತನಾಡ್ತಾ ಇದ್ರಲ್ಲ siddaramaiah, ಸುದೀರ್ಘವಾಗಿ ಆ ಬಗ್ಗೆ ಅವ್ರು ಪ್ರಸ್ತಾಪ ಮಾಡಿದ್ದನ್ನ ಆಗ್ಲೇ ತೋರಿಸಿದ್ವಿ. ಆತರ ಪ್ರಸ್ತಾಪ ಮಾಡಿದಾಗ ಈಗ ಡೆಲ್ಲಿ ಪಾಲಿಟಿಕ್ಸ್ ಬಗ್ಗೆನೂ ಕೂಡ ಒಂದು ವಿಚಾರ ಬಂತಲ್ಲಿ, ನನ್ನನ್ನ Parliamentಗೆ ಕಳಿಸುವಂತ ಉದ್ದೇಶ ಏನಾದ್ರೂ ಇದೆಯಾ? ಈಗ ಆಕ್ಷೇಪವನ್ನ ವ್ಯಕ್ತಪಡಿಸಿದಂತ ಟೈಮ್ನಲ್ಲಿ ಆಡಳಿತ ಪಕ್ಷಕ್ಕೆ siddaramaiah ಅವರು ಈ ಪ್ರಶ್ನೆಯನ್ನ ಮಾಡಿದ್ದಾರೆ.
ಕೇಂದ್ರ ಸರ್ಕಾರಕ್ಕೆ ಹೋಗೇ ಇಲ್ಲ ನಾನು. ಹಾಗಾದ್ರೆ ನೋಡು mister Ashok mister Ashok petrol petrol ಮೇಲೆ ಮೂವತ್ತೈದು ರೂಪಾಯಿ ತಗತಿರಲ್ಲ, ತಿಂಗಳು ವರ್ಷ ನೂರು ರೂಪಾಯಿಗೆ ಮೂವತ್ತೈದು ರೂಪಾಯಿ ಟ್ಯಾಕ್ಸ್ ಹಾಕ್ತಿರಲ್ಲ ಕರ್ನಾಟಕ ಸರ್ಕಾರ, ಅದ್ರ ಬಗ್ಗೆ ಮಾತಾಡಬಾರ್ದಾ? ಇಪ್ಪತ್ನಾಲ್ಕು ಪರ್ಸೆಂಟ್ ಡೀಸೆಲ್ ಮೇಲೆ ಹಾಕ್ತಿರಲ್ಲ, ಅದ್ರ ಮೇಲೆ ಮಾತಾಡಬಾರ್ದಾ? ಹಾ, ಈಗ ನೂರೈದು ರೂಪಾಯಿ ಪೆಟ್ರೋಲ್ ಆಗಿದೆಯಲ್ಲ, ನಿಮಗೆ ನಿಮಗೆ ಆಗಲ್ವಾ, ಅಫೆಕ್ಟ್ ಆಗಲ್ವಾ? ಮತ್ತೆ ಸುಮ್ಮನೆ ಕೇಳಿ ಮತ್ತೆ. ಹಾಗಾದ್ರೆ ಪ್ಲೀಸ್ ಲಿಸನ್,
ಈ ಏ ತಡೀರಿ, ಪರವಾಗಿಲ್ಲ, ಇವನೊಳ್ಳೆ ಕಥೆ ಆಯ್ತಲ್ರಿ.
ಇನ್ನು ಸ್ಟಾರ್ಟೇ ಮಾಡಿಲ್ಲ. ಹಾ, ಹೇಳು ಮಾಧುಸ್ವಾಮಿ.
ನಮ್ಮ ನಮಗಿಷ್ಟೇ, ನಮ್ಮನ್ನ ವಿರೋಧ ಪಕ್ಷ ನಾಯಕರು ನಮ್ಮ ಕಡೆಯಿಂದ ಏನಾರ ಉತ್ತರ ನಿರೀಕ್ಷೆ ಮಾಡೋ ಅಂತ ಮಾತಾಡಿದ್ರೆ ನಮಗೆ ಸಂತೋಷ. ನಾವು ಇಲ್ಲ ರೆಸ್ಪಾಂಡ್ ಮಾಡಲಿಲ್ಲ ಅನ್ನಂಗೆ ನಾಳೆ ಹತ್ರ ಏನೇ ನಾನು ಮಾತಾಡಿದ್ರು ಒಬ್ಬರು ಉತ್ತರ ಕೊಡಲಿಲ್ಲ ಅಂದ್ರೆ ಯಾರಿಗೆ ಹೇಳೋದು ನಾವು? ಪಾರ್ಲಿಮೆಂಟಲ್ಲಿ ಆಗಿದ್ದು, ಅವ್ರು ಹಾಕಿದ ಸೆಸ್ಸು, ಅವ್ರು ಹಾಕಿದ ಬಾಂಡು, ಬಾಂಡ್ ಮೇಲೆ ಅವ್ರು ರಿಡಮ್ಷನ್ ಮಾಡಿದ್ದು, ಅವ್ರು ಕಟ್ಟಿದ ಬಡ್ಡಿ ನಾವು ಚರ್ಚೆ ಮಾಡಿ ನಾವು ಹೆಂಗೆ ಸರ್ ಉತ್ತರ ಕೊಡೋಣ? ಅದಕ್ಕೆ ಹೇಳ್ದು ಎಲ್ಲ ಮರ್ತು ಬಿಟ್ಟಿದ್ದೀರಾ, Parliamentಗೆ ಹೋಗಿದ್ದೀರಿ ಅಂತ ತಿಳ್ಕೊಂಬಿಟ್ಟಿದ್ದೀರಾ, ಇಲ್ಲಿಗೆ ಬನ್ನಿ ಸರ್ ಅಂದು ಅಷ್ಟೇ.
ನೀವೇನೋ ಅವರನ್ನು Parliamentಗೆ ಕಳಿಸ್ಬೇಕು ಅಂತ ನಿಮ್ ಇಚ್ಛೆ ಇದೆಯೋ ಏನು?
ಸಂತೋಷ, ಅದಕ್ಕಿಂತ ಸಂತೋಷ ನನಗೆ ಭಾಳ ಸಂತೋಷ.
ಮಾಧುಸ್ವಾಮಿ ಅವ್ರದ್ದು ಗುಟ್ಟಿ ಏನಿದೆ ಅಂತ?
ಇಲ್ಲ ಇಲ್ಲ, ನಮ್ಗಿಲ್ಲೇ ಇರ್ಬೇಕು ಅಂತಾನೆ ಸರ್, ನಮ್ಗಿಲ್ಲೇ ಇರ್ಬೇಕು.
ಇಲ್ಲ, ನನಗೆ ಭಾಳ ಸಂತೋಷ, ಅವ್ರು ಹೋಗ್ಬೇಕು.
ಅವರು ಸೀನಿಯರ್ ಇದ್ದಾರೆ, ನಮ್ಗೆಲ್ಲ ಒಂದ್ ರೀತಿ ಮಾರ್ಗದರ್ಶಕರಿದ್ದಂಗೆ ಅವ್ರು ಇಲ್ಲೇ ಇರ್ಬೇಕು.
ಏಯ್ ಇಲ್ಲ ಸರ್, ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿ ರಾಜಕಾರಣ ಶುರು ಮಾಡಿದವರು, ಕರ್ನಾಟಕದ ಪರವಾಗಿ ಹೋಗಿ ಅಲ್ಲೊಂದು ಹೋರಾಟ ಅವ್ರು ಮಾಡಬೇಕು.
ಓ, ನೀವು ಡೆಲ್ಲಿ ಕಳಿಸ್ಲಿಕ್ಕೆ, ಅಶೋಕ್ ಇಲ್ಲಿರ್ಬೇಕು ಒಳ್ಳಿಕ್ಕೆ.
ಇಲ್ಲ ಇಲ್ಲ, ನಾನು ಅವ್ರು ಡೆಲ್ಲಿಗೆ ಹೋಗ್ಲಿ ಅನ್ನೋನೇ ನಾನು
ಪರವಾಗಿದ್ದಾರೆ ಕೇಳಿ, ಅವ್ರು ಓದ್ತಾರನ್ನ ಕೇಳಿ,
ಇಲ್ಲ
ಏನಾರ
ನಮ್
ಅಧ್ಯಕ್ಷರೇ,
ನಾನು
ಪರವಾಗಿದ್ದಾರೆ, ಇಲ್ಲೇ ಇರ್ತಾರೆ ಅವ್ರು.
ಅಧ್ಯಕ್ಷ
ಕರ್ನಾಟಕದ
ಅಲ್ಲಿ ಪ್ರಿಯಾಂಕ್ ಏನೋ ಹೇಳ್ತಿದ್ದಾರೆ ಏನೋ?
ಇಲ್ಲ, ಕಾನೂನು ಸಚಿವರು
ಅಧ್ಯಕ್ಷರೇ, ಕರ್ನಾಟಕದ ಕಹಳೆ ಕರ್ನಾಟಕದ ಕಹಳೆ Siddaramaiah ಅಲ್ಲಿ ಊದ್ಬೇಕು ಅನ್ನೋದೇ ನಮ್ಮ ಆಸೆ.
ಒಂದ್ ಒಂದ್ ನಿಮಿಷ. ಓ, ಏನ್ ಪ್ರಿಯಾಂಕ್ ಏನು?
ಇಲ್ಲ ಅಧ್ಯಕ್ಷರೇ, ಕಾನೂನು ಸಚಿವರು ಇದ್ರ ಬಗ್ಗೆ ಚರ್ಚೆ ಬೇಡ ಅಂತ ಹೇಳಿದ್ರೆ ತಮಿಳ್ನಾಡುನಲ್ಲಿ ಹೆಂಗೆ ಮೂರು ರೂಪಾಯಿ ಕಟ್ ಮಾಡ್ಬಿಟ್ಟಿದ್ದಾರೆ ಸ್ಟೇಟ್ ಗೌರ್ಮೆಂಟ್, ಐದು ರೂಪಾಯಿ ಕಟ್ ಮಾಡ್ಬಿಟ್ರಿ, ಚರ್ಚೆನೆ ಬೇಡ.
ಕರ್ನಾಟಕದಲ್ಲೇ ಊದ್ಬೇಕು ಅವರು, ಕರ್ನಾಟಕದಲ್ಲೇ ಊದ್ಬೇಕು, ಅಲ್ಲೋಗಿ ಊದೋದು ಬೇಡ.
ಹೇಳಿ ಸರ್
ನೀವು Siddaramaiah Delhi ಹೋಗ್ಬೇಕು ಇಲ್ಲಿ ಇರ್ಬೇಕು ಅನ್ನೋ ಚರ್ಚೆ
ಎಲ್ಲ ಇಲ್ಲ,
ಈಗ
ನಡೆದಾಗ ಇದನ್ನೇನೋ ಹೇಳಿದ್ರೆ ತಮಿಳ್ನಾಡು ಅಂತ.
ಇಲ್ಲಿ ನಮ್ ಕನ್ನಡಿಗರಿಗೆ ಆಗ್ತಾ ಇರೋ ಮೋಸನ ತಡೀಲ್ಬೋದಲ್ಲ ಸರ್?
ಪಾಪ ನನ್ನ ಮೇಲಿನ ಅಭಿಮಾನಕ್ಕೆ
ಪ್ರಿಯಾಂಕ್ ಖರ್ಗೆ ಅವರು ಅವ್ರನ್ನ Siddaramaiah ಡೆಲ್ಲಿಗೆ ಹೋಗ್ಲಿ ಅಂತ ಅನ್ನಕ್ಕಾಗತ್ತಾ? ಅನ್ನಕ್ಕಾಗತ್ತಾ? ಅದಂಗೆ ಹೇಳಕ್ಕಾಗತ್ತಾ?
ನನ್ನ ಮೇಲಿನ ಅಭಿಮಾನಕ್ಕೆ ಮಾಧುಸ್ವಾಮಿ ನಾನು ಒಳ್ಳೆ ಫ್ರೆಂಡ್ಸು, ಹೌದು, ಅವರು ನನಗೆ ಒಳ್ಳೇದನ್ನೇ ಬಯಸ್ತಾರೆ.
ಸರ್ ನೋಡಿ, ಇದು Delhi ಪ್ರಶ್ನೆ ಅಲ್ಲ, ಇಲ್ಲಿ ಕನ್ನಡಿಗರು ಸಾಯ್ತಾ ಇದ್ದಾರೆ, ಐದು ರೂಪಾಯಿ ಕಟ್ ಮಾಡ್ಬಿಡಿ ಸಾಕು.
ಹೌದು
ಇಲ್ಲಿ ನೋಡ್ರಿ ಮಾಧುಸ್ವಾಮಿ ಅವರು,
Ashok is also good friend of mine.
ಹೌದು,
ನನಗೆ ಅವರು ಒಳ್ಳೆ. ಈ ನಮ್ಮ ಈಶ್ವರಪ್ಪ ಇದಾರಲ್ಲ,
ಈಶ್ವರಪ್ಪನ
ಎಲ್ಲೂ ಬೇಡ ಅಂತ
ಅವ್ರು ಇನ್ನೂ ಬೇಡ ಅಲ್ಲೂ ಬೇಡ ಅಂತಂದ್ರು ಅವರು.
ಇಲ್ಲ ಇಲ್ಲ, ಹಾಗೆ ಹೇಳ್ತಾರೋ ಇಲ್ಲ ಕೇಳಿ ಅವ್ರನ್ನ.
Parliamentಗೂ ಬೇಡ, ಅಸೆಂಬ್ಲಿಗೂ ಬೇಡ ಅಂತ.
ಇಲ್ಲ Siddaramaiah ಕೇಳಿ ಅವ್ರನ್ನ, ಹಾಗೆ ಹೇಳ್ತಾರೋ ಇಲ್ಲ ಅಂತ.
ಅಲ್ಲ, ನಾನ್ ಹೇಳಕ್ಕಿಂತ ಮುಂಚೆ ಹೃದಯ ಮುಟ್ಕೊಂಡು ಹೇಳ್ರಿ, ಹಂಗೆ ಹೇಳ್ಬೋದಾ ನಾನು?
ಆ
ಹೃದಯ ಮುಟ್ಕೊಂಡು ಹೇಳಿ ಹಂಗೆ ಹೇಳ್ತೀನಾ?
ಇಲ್ಲ, ಆಂತರಿಕವಾಗಿ ಹೇಳಲ್ಲ, ಬಹಿರಂಗವಾಗಿ ಹೇಳ್ತೀನಿ.
ಹಾ,
ಓ, ಇದು
ಅದು ಸತ್ಯ. ಅದು ನೀವು ಅಲ್ಲೊಂದ್ಸರಿ ಇಲ್ಲೊಂದ್ಸರಿ ಸತ್ಯ ಹೇಳ್ತೀರಾ, ಇವತ್ತು ಸತ್ಯ ಹೇಳಿದೀರಾ.
ಓಕೆ, ಆಂತರಿಕವಾಗಿ ಈಶ್ವರಪ್ಪ ಹೇಳಲ್ಲ, ಬಹಿರಂಗವಾಗಿ ಹೇಳ್ತಾರೆ.
ಹಾ, ಬಹಿರಂಗವಾಗಿ ಹೇಳ್ತೀನಿ. ಅಲ್ಲೊಂದ್ಸರಿ ಇಲ್ಲೊಂದ್ಸರಿ ಸತ್ಯ ಹೇಳ್ತಾರ, ಇವತ್ತು ಸತ್ಯ ಹೇಳಿದ್ದಾರೆ.
ಓಕೆ, ನೋಡಪ್ಪ ಈಶ್ವರಪ್ಪ, ನಾನು ರಾಜಕಾರಣದಲ್ಲಿ ನೂರಕ್ಕೆ ನೂರು ಸತ್ಯ ಹೇಳೋದು ಯಾರೂ ಹೇಳಿಲ್ಲ ಇವತ್ತಿನವ್ರಿಗೆ. ಕೆಲವು ಸುಳ್ಳುಗಳು ಹೇಳ್ಬೇಕಾಗ್ತದೆ ಅನಿವಾರ್ಯವಾಗಿ. ನಾನೆಲ್ಲ ನೂರಕ್ಕೆ ನೂರು ಸತ್ಯ ಹೇಳ್ಬಿಟ್ಟೆ ಅಂತಂದ್ರೆ ನಮ್ಮಂತ ಸುಳ್ಳು ಮೋಸಗಾರರು ಯಾರು ಇರೋದಿಲ್ಲ, ಆತ್ಮವಂಚಕರು ಯಾರು ಇರೋದಿಲ್ಲ. ಬಟ್ ಎನಿವೆ, ನಾನು Parliamentಗೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡಿದೆ ಅಧ್ಯಕ್ಷರೇ, ಅದು ಎರಡು ಸಾರಿ ಸೋತ್ ಬಿಡೋದಾ?
ಖರ್ ಅಲ್ಲ, ನೀವೇನಾರು ಇವಾಗ ಮಾನ್ಯ
ನೀವು ನಿರಾಸೆ ಆಗೋರು ಅಲ್ವಲ್ಲ.
ಆ
ಅಧ್ಯಕ್ಷರೇ, ಈಗೇನಾರು ಕೂಡ ನೀವು ಡೆಲ್ಲಿಗೆ ಹೋಗ್ತೀನಿ ಅಂತಂದ್ರೆ ಡೆಲ್ಲಿಗೆ ಹೋಗಿರೋರು ಕೆಲವರು ಎದೆ ಹೊಡೆದೋಗುತ್ತೆ. ಸ್ವಲ್ಪ ಹುಷಾರಾಗಿ ಸ್ಟೇಟ್ ಡಿಸಿಷನ್ ತಗೊಳ್ಳಿ.
ಇಲ್ಲ ಇಲ್ಲ, ನನಗೆ ಈಶ್ವರಪ್ಪನ ಬಿಟ್ಟು ಹೋಗಕ್ಕೆ ಇಷ್ಟನೇ ಇಲ್ಲ.
ಈಶ್ವರಪ್ಪನವರು ಹೋಗೋಣ ಅಂತ ಪ್ರಯತ್ನ ಮಾಡಿದ್ರು ಡೆಲ್ಲಿಗೆ.
ಹಂಗೆ ಇಬ್ರು ಕಲ್ತು ಹೋಗ್ಬಿಡ್ಲಿ ಬಿಡ್ರಿ ಸರ್.
ನಮಗೆ ನಾನು ಎರಡು ಸಾರಿ ಪ್ರಯತ್ನ ಪಟ್ಟೆ. ನೈನ್ಟೀನ್ ಏಯ್ಟೀನಲ್ಲಿ ಒಂದ್ಸಾರಿ ನಿಂತ್ಕೊಂಡೆ, ಆಗಲೂ ಸೋತ್ಬಿಟ್ಟೆ, ಆಗ ಮಿಜರಬಲ್ ಆಗಿ ಸೋತೆ. ಮತ್ತೆ ಎರಡ್ ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿನಲ್ಲಿ ಒಂದ್ಸಾರಿ ನಿಂತ್ಕೊಂಡೆ ಕೊಪ್ಪಳದಿಂದ, ಅಲ್ಲಿ ಹತ್ತು ಸಾವಿರದಲ್ಲಿ ಸೋತ್ಬಿಟ್ಟೆ. ಸೊ ಎರಡು ಸಾರಿನೂ ಲೋಕಸಭೆಗೆ ಹೋಗಿ ನಾನು ಆ ಕಡೆ ಡೆಲ್ಲಿಗೆ ಹೋಗೋದೇ ಬೇಡ ಅಂತ ತೀರ್ಮಾನ ಮಾಡ್ಕೊಂಬಿಟ್ಟೆ.
ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.
कहानी संघर्ष की, कहानी उत्कर्ष की, कहानी एक ऐसी शख्सियत की जो गरीबी और गुमनामी के अंधेरों से निकलकर बना विश्व के सबसे बड़े लोकतंत्र का नायक। कौन है ये व्यक्ति?
मैं Narendra Damodar Das Modi.
Modi, the untold story.